ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನನ್ನ ಕ್ಲೌಡ್ ಕಿಚನ್ನಲ್ಲಿ ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಟೊಮೆಟೊ ಸಾಗು ಮತ್ತು ಪಾಲಕ್ ಸೊಪ್ಪಿನ ಚಪಾತಿ. ಟೊಮೆಟೊ ರೇಟ್ ಇಷ್ಟೊಂದಿದೆ, ಇವರೇನು ಇಷ್ಟೊಂದು ರೇಟಲ್ಲಿ ಟೊಮೆಟೊ ಸಾಗು ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ. ಬನ್ನಿ, ಇದು ತುಂಬ ಕಮ್ಮಿ ಟೊಮೆಟೊನ ಬಳಸಿದ್ದೀನಿ, ಭಾಳ ಟೇಸ್ಟಿ ಆದಂಥ ರೆಸಿಪಿ. ಮೊದಲಿಗೆ ನಾನು ಮಿಕ್ಸಿ ಜಾರನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಆಗುವಷ್ಟು ಗಸಗಸೆ, 4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಕಲರ್ ತುಂಬ ಚೆನ್ನಾಗಿರುತ್ತೆ. ಒಂದು 7ರಿಂದ 8 ಗೋಡಂಬಿ, ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಒಂದೇ ಒಂದು ಏಲಕ್ಕಿ ಕಾಯಿ, ಕಾಲು ಚಮಚ ಆಗುವಷ್ಟು ಜೀರಿಗೆ, ಅರ್ಧ ಚಮಚ ಆಗುವಷ್ಟು ಸೋಂಪು. ಇದಿಷ್ಟನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ಬೇಕಾಗುತ್ತೆ. ಚೆನ್ನಾಗಿ ನೈಸಾಗಿ ರುಬ್ಕೊಬರಬೇಕು. ರುಬ್ಬಿದ್ದಾಯಿತು ಮಸಾಲೆನ. ಇಲ್ಲಿ ನಾನು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಮೊದಲಿಗೆ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಕಾಯ್ಲಿಕ್ಕೆ ಹಾಕಿದ್ದೀನಿ. ಇಲ್ಲಿ ಒಂದು ಪಲಾವ್ ಎಲೆ, ಅರ್ಧ ಇಂಚು ಚಕ್ಕೆ, 2 ಲವಂಗ, ಒಂದು ಸ್ವಲ್ಪ ಜೀರಿಗೆ ಒಗ್ಗರಣೆ ಮಾಡಲಿಕ್ಕೆ. ಚಕ್ಕೆ ಲವಂಗನ ಯಾವಾಗಲೂ ಒಗ್ಗರಣೆಗೆ ಹಾಕಿ, ಇದಕ್ಕೆ ಈ ಮಸಾಲೆಗೆ ಹಾಕಬೇಡಿ, ರುಬ್ಬೋದಕ್ಕೆ ಚೆನ್ನಾಗಾಗಲ್ಲ. ಈ ರೀತಿಯೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನಾನು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈರುಳ್ಳಿ ಬಾಳೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದಾದ ನಂತರ 2 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೆ. ಸುಮಾರು 5ರಿಂದ 6 ಜನ ಈ ಗ್ರೇವಿನ ನಾವು ತಿಂತೀವಿ ಇವತ್ತು ಊಟದಲ್ಲಿ. ದಯವಿಟ್ಟು ನೀವು ತುಂಬ ಟೊಮೆಟೊ ಎಲ್ಲ ಬಳಸ್ತಾರೆ ಅಂತ ಯೋಚನೆ ಮಾಡಬೇಡಿ. ಟೊಮೆಟೊ ರೇಟ್ ಜಾಸ್ತಿ ಇದೆ, ನನಗೂ ಗೊತ್ತು. ಆದರೆ ನಮ್ಮನೇಲಿ ಕೆಲವರಿಗೆ ತುಂಬ ಇಷ್ಟ ಆಗುತ್ತೆ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಟೊಮೆಟೊ, ಆ ರೀತಿ ಬೇಯಬೇಕು ಚೆನ್ನಾಗಿ. 2 ಟೊಮೆಟೊ ಉಪಯೋಗಿಸ್ತಾ ಇರೋದು. 5ರಿಂದ 6 ಜನ ನಾವು ಚಪಾತಿ ತಿಂತೀವಿ, ಅಷ್ಟು ಗ್ರೇವಿ ಆಗುತ್ತೆ ಇದು. ಭಾಳ ಚೆನ್ನಾಗಿರುತ್ತೆ. ಚಪಾತಿ, ಅನ್ನ ಮತ್ತು ಪೂರಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಈ ಗ್ರೇವಿನ ಜಾಸ್ತಿ ಮಾಡ್ತೀವಿ. ಚೆನ್ನಾಗಿ ಟೊಮೆಟೊ ಬೆಂದಿದ್ದಾಗಿತ್ತು. ಆವಾಗ ಈ ರುಬ್ಕೊಂಡಿರೋ ಅಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಮಸಾಲೆನ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರಿದ ನಂತರನೇ ನಾವು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ, ಎಷ್ಟು ಹದ ಬೇಕು ನಿಮಗೆ, ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿನ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ.
ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ. ನಾವು ಜಾಸ್ತಿ ತೆಳುವಾಗಿ ತಿನ್ನಲ್ಲ, ಅದಕ್ಕೋಸ್ಕರ ಇಷ್ಟೇ ಹದ ಇದ್ದರೆ ಚೆಂದ. ಸಾಂಬಾರು ಪುಡಿ, ಧನಿಯಾ ಪುಡಿ ಏನು ಬೇಕಾಗಲ್ಲ ಸ್ನೇಹಿತರೆ, ಭಾಳ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಅದಕ್ಕಿದೆ. ನಾನು ಇದ್ರ ಜೊತೆ ಇವತ್ತು ಪಾಲಕ್ ಚಪಾತಿನ ಮಾಡ್ತಾಯಿದ್ದೀನಿ. ಹಂಗಾಗಿ ನಮಗೆ ಇಷ್ಟೇ ಆದ ಸಾಕು, ತುಂಬ ನೀರಾಗಿದ್ದರೆ ಚೆನ್ನಾಗಾಗಲ್ಲ, ಸಾಕು, ಇಳಿಸ್ಬಿಡ್ತೀನಿ. ಅದಾದಮೇಲೆ ಒಂದೆರಡು ಇಡೀ ಪಾಲಕ್ ಸೊಪ್ಪಿತ್ತು, ಎಳೆ ಸೊಪ್ಪಿದು, ಭಾಳ ಚೆನ್ನಾಗಿತ್ತು ಸೊಪ್ಪು. ಹಂಗಾಗಿ ನಾನು ಪಾಲಕ್ ಚಪಾತಿನ ಮಾಡ್ಕೊತಾ ಇದ್ದೀನಿ. ನಾನು ದಿಂಡು ಸಮೇತ ಹಾಕ್ತಾಯಿದ್ದೀನಿ ಎಳೆ ಸೊಪ್ಪಾಗಿರೋದ್ರಿಂದ. ಇಲ್ಲಿ ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಒಂದು 4 ಇಳುಕು ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಕಟ್ ಮಾಡಿ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಅದಾದಮೇಲೆ ನಾನು ತೊಗೊಂಡಂಥ ತೊಳೆದಿಟ್ಕೊಂಡಿರೋಂಥ ಪಾಲಕ್ ಸೊಪ್ಪನ್ನು ಕೂಡ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಯಾಕೆಂದರೆ ಸಣ್ಣ ಜಾರಲ್ಲೇ ನಾನು ರುಬ್ಕೊತಾ ಇರೋದು. ಸ್ವಲ್ಪ ನಾವು ಸೊಪ್ಪೆಲ್ಲ ಹಿಂಗೆ ಹಾಕಿದ್ರೆ ಮಿಕ್ಸಿ ಜಾರ್ ಹಾಳಾಗುತ್ತೆ, ಹಂಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತೀನಿ, ಮಿಕ್ಸಿ ಜಾರಲ್ಲಿ ನುರಿಯುತ್ತೆ ಚೆನ್ನಾಗಿ. ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ರುಬ್ಕೊಬರ್ತೀನಿ. ಯಾವುದೇ ರೀತಿ ಉರಿಯೋ ಅಂಥ ಪದಾರ್ಥ ಇಲ್ಲ ಇದರಲ್ಲಿ. ಇಲ್ಲಿ ಸುಮಾರು 10ರಿಂದ 12 ಚಪಾತಿ ಆದರೆ ಸಾಕು, ಅಷ್ಟು ಹಿಟ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ, ಗೋಧಿ ಹಿಟ್ಟನ್ನು. ಬರ್ತಿ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದು ಡ್ರೈ ಮಿಕ್ಸ್ ಕೊಟ್ಟು ನಾನು ರುಬ್ಬಿಟ್ಕೊಂಡಿರೋಂಥ ಈ ಪಾಲಕ್ ಪೇಸ್ಟ್ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ಮಿದ್ದಿಸ್ಕೊತೀನಿ. ಇದನ್ನು ಚೆನ್ನಾಗಿ ಮಿದ್ದಿಸ್ಕೊಂಡು ಕಲಿಸ್ಕೊಂಡು ಇದನ್ನೊಂದು 5 ನಿಮಿಷ ನೆನೆಲಿಕ್ಕೆ ಬಿಟ್ಬಿಡ್ತೀನಿ. ನಾನು ಬೇರೆ ಒಂದು ಬಾಕ್ಸಿಗೆ ಹಾಕಿಟ್ಟೆ, ಯಾಕೆಂದರೆ ಚೆನ್ನಾಗಿ ನೆನ್ಕೊಳ್ಳಿ, ಸ್ವಲ್ಪ ಇವೆಲ್ಲ ಪಾತ್ರೆ ತೊಳ್ಕೊಂಬಿಡೋಣ ಅಂತ. ನಾನು ಆಗಿಂದಾಗಲೇ ಪಾತ್ರೆ ತೊಳ್ಕೊಂಬಿಡ್ತೀನಿ, ಹಂಗಾಗಿ ಬಾಕ್ಸಿಗೆ ಹಾಕಿಟ್ಟಿದ್ದೆ ನಾನು ಹಿಟ್ಟನ್ನು. ಈಗ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಹಿಟ್ಟನ್ನು ಮೃದುವಾಗಿ ಕಲಸೋದ್ರಿಂದ ಚಪಾತಿ ನೀವು ಹೆಂಗೆ ಒಸಿತೀರ ಹಂಗೆ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ ಚಪಾತಿ. ಮಕ್ಕಳು ಪಾಲಕ್ ಸೊಪ್ಪೆಲ್ಲ ತಿನ್ನಲ್ಲ ಅಂತ ಅಂದರೆ ಈ ರೀತಿ ತರಕಾರಿಗಳನ್ನ ಹಾಕಿ ಚಪಾತಿ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಈ ಗ್ರೇವಿ ಜೊತೆ ಖಂಡಿತ ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಡ್ತಾರೆ. ಒಮ್ಮೆ ಟ್ರೈ ಮಾಡಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತೀನಿ ಅಷ್ಟೇ. ಎಣ್ಣೆ ಬೇಕಂದರೆ ತುಪ್ಪ ಬೇಕಂದರೆ ನೀವು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಬೇಡ. ಬೆಳಗ್ಗೆ ಟೈಮ್ ಜಾಸ್ತಿ ಎಣ್ಣೆ ಪದಾರ್ಥ ತಿನ್ನೋದಿಲ್ಲ ನಾವು. ಈಗ ಚಪಾತಿ ಎರಡು ಕಡೆನೂ ಬೇಯಿಸ್ಕೊಂಡಿದ್ದಾಯಿತು. ಇನ್ನು ಒಂದು ಚಪಾತಿನ ಒಲೆ ಮೇಲೆ ಹಾಕ್ತಾಯಿದ್ದೀನಿ. ಈ ಗ್ರೇವಿ ಮಾಡಿದಾಗ ನಮ್ಮ ಮನೇಲಿ ಒಬ್ಬರು ನೆಂಟರು ಬಂದಿದ್ದರು. ಅವ್ರಿಗೆ ನಾನು ಟೊಮೆಟೊ ಸಾಗು ಅಂತ ಹೇಳಿದ್ರೆ ಟೊಮೆಟೊ ಪಲ್ಯ ಹೇಳ್ತಾ ಇದೀಯಾ ಅಂತಂದರು. ಟೊಮೆಟೊ ಪಲ್ಯನೇ ತಿಂದು ಕೆಲವರಿಗೆ ಬೋರ್ ಆಗಿರುತ್ತೆ. ಆ ಟೈಮಲ್ಲಿ ಈ ಒಂದು ಸಾಗುನ ಮಾಡಿಕೊಡಿ, ಭಾಳ ಚೆನ್ನಾಗಿರುತ್ತೆ. ಗೀ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ನಾನು ಮಾಡಿದಂಥ ಪಾಲಕ್ ಸೊಪ್ಪಿನ ಚಪಾತಿ ಜೊತೆ ನಾನು ಮಾಡಿದಂಥ ಟೊಮೆಟೊ ಸಾಗು ಪೂರಿ, ದೋಸೆ, ಇಡ್ಲಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಚಪಾತಿ, ಬ್ರೆಡ್ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು. ಗೀ ರೈಸ್ಗೂ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.